ಸೊ ಫ್ರೆಂಡ್ಸ್, ಅದು ಯಾಕೋ ಲೈವ ಸರಿಯಾಗಿ ಬರ್ಲಿಲ್ಲ ರೀ, ಹಾಗಾಗಿ ಮತ್ತೆ ಹೊಸ ಹೊಸದಾಗಿ ಲೈವಿಗೆ ಬಂದೆ ನೋಡ್ರಿ. ಬೇರೆ ಲೈವ್ ಸ್ಟಾರ್ಟ್ ಮಾಡಿದೆ. ಸೊ ಯಾರೆಲ್ಲ ಈ ಲೈವಿಗೆ ಬರ್ತಾರ ನೋಡೋಣ ಅಂತ. ಅದು ಯಾಕೋ ಸರಿಯಾಗಿ ಬರಲೇ ಇಲ್ಲ, ಕಮೆಂಟು ಕೂಡ ಸರಿಯಾಗಿ ಶೋ ಆಗ್ತಾ ಇರಲಿಲ್ಲ, ಹಾಗಾಗಿ ಅದನ್ನು ಎಂಡ್ ಮಾಡಿದೆ ನೋಡ್ರಿ ನಾನು. ಸೊ ಈ ಲೆವೆಲಿ ಯಾರು ಬರ್ತೀರಂತ ನೋಡೋಣ ಅಂತ. ಇಲ್ಲಿ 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 ಬರೋಣ ಅಂತ ಲೈವಿಗೆ. ಓಕೆ, ಹಾಯ್ ಅಕ್ಕ ಅಂತಿದಾರ ಲಕ್ಷ್ಮೀ ಪಾಟೀಲ್ ಅವರು. ಹಾಯ್ ಸಿಸ್ಟರ್. ಹೀನಾ ಗೌರೇನವ್ರು ಹಾಯ್ ಅಂತಿದಾರ. ಹಾಯ್ ಹಾಯ್ ಸಿಸ್ಟರ್ ಅಂತಿದಾರ ಬಿಂದು ಸಿಸ್ಟರ್ ಅವರು. ಹಾಯ್ ಸಿಸ್ಟರ್, ಗುಡ್ ಈವ್ನಿಂಗ್ ರೀ. Thank you live ಬಂದಿದ್ದಕ್ಕ. ಹೆಂಗಿದ್ರಿ? ಚಾ ಆಯ್ತೇನ್ರಿ? ಸೊ ಲೈವಿಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ನೀವು ಒಂದ್ಸರಿ ಈ ಥರ ಈ ಥರ ಕ್ಲಿಕ್ ಮಾಡ್ರಿ, ಲೈವಿಗೆ ಲೈಕ್ ಆಗ್ತದ. ಇದು ಒಂದು ಫೋನ್ ಮೊನ್ನೆ ರಿಪೇರಿ ಮಾಡ್ಸೀನಿ, ಪಟ ಪಟ ಅಂತ ವರ್ಕ್ ಆಗೋ ಓದ್ಲಾಗೈತಿ ಸ್ಕ್ರೀನ್ನ. ನಾನೇ ಹೋಗ್ಬೇಕಾಗಿತ್ತು ಮಾಡ್ಸ್ಕೊಂಬರೋದಕ್ಕೆ, ಅದ್ರ ಯಜಮಾನ್ರ ಕೈಯಾಗ ಕೊಟ್ಟು ಕಳ್ಸಿನ ಅಮೌಂಟ್ ಅದೆಲ್ಲಾನು. ಈಗ ನೋಡ್ರಿ, ಕಾಣಿಸ್ತಿರ್ಬೋದು ನಿಮಗೆ. ಸೈಡ್ ಬಟನ್ ಒತ್ತೀನಿ, ಸೈಡ್ ಬಟನ್ ಒತ್ತಿ ನೋಡ್ರಿ. ಹೇಮಾಗ ಅವ್ರು ಏನಾರು ಹಾಯ್ ಹಾಕಂತಿದಾರ. ಹಾಯ್ ರೀ, ಲೈವ್ಗೆ ಒಂದು ಲೈಕ್ ಕೊಡ್ರಿ, ಎರಡು ಸರಿ ಕ್ಲಿಕ್ ಮಾಡ್ರಿ, ಲೈಕ್ ಆಗ್ತದ. ಚೈತ್ರ ಕೋಟನವರು ಹಾಯ್ ಅಂತಿದಾರ. ಹಾಯ್ ರೀ, ಹಾಯ್. ಇದು ಯಾವಾಗ ಆಗುತ್ತೋ ಏನು ಮಾಡುತ್ತೋ, ನನಗಂತೂ ಅಳುನೇ ಬಂದಂಗೆ ಆಕತ್ ಬಿಟ್ಟದ ನೋಡ್ರಿ. ಹಾರನೂ ಇಲ್ಲ ಶಿವನೂ ಇಲ್ಲ, ಏನು ಮಾಡ್ಬೇಕು ನೋಡ್ರಿ. ಅಷ್ಟು ಅಮೌಂಟ್ ಹಾಕಿ ಮನ್ ರಿಪೇರಿ ಮಾಡಿಸ್ಕೊಂಡು. ಅಕ್ಕ ಪಾಪು ಅದು ಆರಾಮ್ ಅದೇ ರೀ ಅಂತೇಳಿ. ಪಾಪು ಅಕ್ಕ ಪಾಪು ಅದು ಆರಾಮದ ರೀ. ನಾವೆಲ್ಲರೂ ಆರಾಮದೀರಿ, ನೀವು ಆರಾಮದಿರಿ? ನಿಮ್ಮ ಮಕ್ಕಳು ಹ್ಞೂ ಆರಾಮದಾರ ನೋಡ್ರಿ, ಅವರು ಆರಾಮದಾರ.
ಹಾಯ್ ಸಿಸ್ಟರ್ ಅಂತಿದಾರ. ಹಾಯ್ ರೀ, ಹಾಯ್ ರೀ, ಹಾಯ್ ರೀ ಸಿಸ್ಟರ್. ನಿಮ್ಮ ಹಸ್ಬೆಂಡ್ ಹಸ್ಬೆಂಡ್ ಈಗ ಎಲ್ಲಿ ಇರ್ತಾರೆ? ಕೆಲ್ಸಿಗೆ ಹೋಗ್ಯಾರ ನೋಡ್ರಿ. ಚೈತ್ರ ಕೂಟನವರು ನೋಡ್ರಿ. ಸಿಟ್ಟಿಗೆ ಬರ್ಕ್ರಿ ಅಂದ್ರೆ ಕೆಲಸ ಕೇಳ್ತದೆ ಇದು ಕೆಲ್ ಮೊಬೈಲ. ಎಷ್ಟೋ ತನ ಎಷ್ಟು ಎಕರ್ಲಾಡ್ರಿ. ಎಮರ್ಜೆನ್ಸಿ ಪಟಕ್ಕನಾಗ ಏನೋ ಒಂದು ಮಾಡ್ಬೇಕ ಮಟ್ಬೇಕಂದ್ರ ನಾಯಕಂತದ್ರಿ ಫೋನ್. ಹ್ಞೂ, ಈಗ ಬತ್ ನೋಡ್ರಿ. ವಿದ್ಯಾ ಅರ್ಬಾವಿ ಏನಾರು ಹಾಯ್ ಹಾಕಂತಿದಾರೆ. ಹಾಯ್ ರೀ. ನಿಮ್ಮ ಹಸ್ಬೆಂಡ್ ಊರು ಯಾವುದು? ನಮ್ಮ ಹಸ್ಬೆಂಡ್ ಊರು ಸೊಲ್ಲಾಪುರ ರೀ. ಟೀ ಆಯ್ತಾ ಸಿಸ್ಟರ್ ಅಂತಿದಾರ. ಆಗೈತ್ರಿ, ನಿಮ್ದು ಆಗೈತೇನ್ರಿ? Come come.
ನೋಡ್ತೀನಿ, ನಾಳೆ ಕ್ಯಾಶ್ ಕ್ಯಾಶ್ ಕೊಟ್ಟು ಇರ್ತೀನಿ ನಾ.
ಹಾಯ್ ಅಕ್ಕ ಅಂತಿದಾರ ವಿದ್ಯಾ ಅರ್ಬಾವಿನವ್ರು. ಹಾಯ್ ರೀ.
ನನ್ ಬಲ್ಲಿ ಆನ್ಲೈನ್ ಮುಂಜಾ ಬಂದ್ರೆ ಮುಂಜಾನೆ ಹೇಳಿ
ಜಿ ಇ ಗುಡ್ ಈವ್ನಿಂಗ್ ಅಂತಿದಾರ. ವೆರಿ ವೆರಿ ಗುಡ್ ಈವ್ನಿಂಗ್ ರೀ. ಗುಡ್ ಈವ್ನಿಂಗ್ ಅಂತಿದಾರ. ವೆರಿ ವೆರಿ ಗುಡ್ ಈವ್ನಿಂಗ್ ರೀ. ಇಲ್ಲಿದಿಲ್ಲೇ ಸ್ವಲ್ಪ ಎಷ್ಟು ಫರಕ್ ಬರ್ತದ ನೋಡ್ರಿ. ಇಲ್ಲಿದಿಲ್ಲೇ ಸ್ವಲ್ಪ ಎಷ್ಟು ಫರಕ್ ಬರ್ತದ ನೋಡ್ರಿ. ನಾನು ಮಾತಾಡಾದ್ಮ್ಯಾಗ ಇಲ್ಲಿ ಬರ್ತೈತಿ ನೋಡ್ರಿ ಲೈವ್ನೊಳಗೆ. ಹಾ, ಬರ್ರಿ ಬರ್ರಿ.